ದೇವರು ಭೂಲೋಕಕ್ಕೆಲ್ಲ ರಾಜನು, ಆತನನ್ನು ಜ್ಞಾನಯುಕ್ತರಾಗಿ ಕೀರ್ತಿಸಿರಿ. ಸೋಮವಾರ 24ನೇ ಮಾರ್ಚ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆರೆಮೀಯನ ಪ್ರವಾದನಾ ಗ್ರಂಥ 37ನೇ ಅಧ್ಯಾಯದ 7ನೇ ವಚನ. ಇಸ್ರಾಯೇಲ್ಯರ ದೇವರಾದ ಯೆಹೋವನು ಇಂತೆನ್ನುತ್ತಾನೆ, ನನ್ನನ್ನು ವಿಚಾರಿಸುವುದಕ್ಕೆ ನಿಮ್ಮನ್ನು ನನ್ನ ಬಳಿಗೆ ಕಳುಹಿಸಿದ ಯೆಹೂದದ ಅರಸನಿಗೆ ಹೀಗೆ ಹೇಳಿರಿ, ಇಗೋ, ನಿಮ್ಮ ಸಹಾಯಕ್ಕೆ ಹೊರಟಿರುವ ಫರೋಹನ ಸೈನ್ಯವು ಸ್ವದೇಶವಾದ ಐಗುಪ್ತಕ್ಕೆ ಹಿಂದಿರುಗುವುದು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರ ಮಾತನ್ನು ಕೇಳುವಂಥದ್ದೇ ಸೂಕ್ತವಾಗಿರತಕ್ಕಂಥದ್ದು. ದೇವರು ನುಡಿದದ್ದೇ ಖಂಡಿತವಾಗಿಯೂ ನಡೆಯುವಂಥದ್ದಾಗಿದೆ. ದೇವರ ಸ್ವರವನ್ನು ಕಿವಿಗೊಟ್ಟು ಕೇಳೋಣ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಸ್ವರವನ್ನು ಕೇಳೋಣ. ಕರ್ತನಲ್ಲಿ ಪ್ರಿಯರೇ, ಯೆಹೂದದ ಅರಸನಾಗಿರ್ತಕ್ಕಂಥ ಇಷಾಯನ ಮಗನಾದಂಥ ಚಿದ್ಕೀಯನು ತಾನು ಎದುರಿಸಬೇಕಾಗಿರ್ತಕ್ಕಂಥ ಕಸ್ದೀಯರು ಹೊರಟು ಹೋದರೆಂಬುದಾಗಿ ನೆನೆಸಿಕೊಳ್ಳಬಾರದು ಮತ್ತು ತನಗೆ ಸಹಾಯಕ್ಕೋಸ್ಕರವಾಗಿ ಬಂದಿರತಕ್ಕಂಥ ಫರೋಹನ ಸೈನ್ಯವು ಅಲ್ಲಿ ಅವರಿಗೋಸ್ಕರವಾಗಿ ನಿಲ್ಲುವಂಥದ್ದೆಂಬುದಾಗಿ ತಿಳುಕೊಳ್ಳಬಾರದೆಂಬುದಾಗಿ ದೇವರ ಸ್ವರ ಸ್ಪಷ್ಟವಾಗಿ ತಿಳಿಸುವಂಥದ್ದಾಗಿದೆ. ದೇವರು ಹೇಳುವಂಥ ಮಾತಿನಂತೆ ಖಂಡಿತವಾಗಿಯೂ ನೆರವೇರುವಂಥದ್ದಾಗಿದೆ. ಯಾರು ಸಹಾಯಕ್ಕೆ ಬಂದು ನಿಂತರೂ ಕೂಡ ದೇವರ ಮಾತೆ ನಿಲ್ಲುವಂಥದ್ದಾಗಿದೆ. ಇದನ್ನು ನಾವು ಯಥಾರ್ಥವಾಗಿ ನಮ್ರತೆಯಿಂದ ಸ್ವೀಕರಿಸಲೇಬೇಕು. ಅದು ನಮಗೆ ಕಷ್ಟಕರವಾಗಿದ್ದರೂ, ನಮ್ಮ ದೃಷ್ಟಿಯಲ್ಲಿ ಅದು ಸರಿಯಾದದ್ದಲ್ಲವಾಗಿದ್ದರೂ ಕೂಡ ಅದನ್ನು ನಾವು ಸ್ವೀಕರಿಸಲೇಬೇಕು. ನಮಗೆ ಯಾರಾದರೂ ಸಹಾಯಕ್ಕೆ ಅಂಥ ಸಮಯದಲ್ಲಿ ನಿಂತರೂ ಕೂಡ ಅದು ನಿಲ್ಲದು. ದೇವರ ಮಾತೆ ನೆರವೇರುವಂಥದ್ದಾಗಿದೆ. ಅದನ್ನು ಖಂಡಿತವಾಗಿ ನಾವು ನಂಬಬೇಕು, ಸ್ವೀಕರಿಸಬೇಕು. ಯಾಕಂದರೆ ದೇವರು ಎಲ್ಲ ಪರಿಸ್ಥಿತಿ ನಮಗಾದರೂ ಅದಕ್ಕೆ ಮೀರಿ ನಮ್ಮ ಹಿತವನ್ನೇ ಬಯಸುವಂಥವನಾಗಿದ್ದಾನೆ. ಯಥಾರ್ಥವಾಗಿ ನಂಬೋಣ, ಸ್ವೀಕರಿಸೋಣ, ಮುಂದೆ ಸಾಗೋಣ. ದೇವರು ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ ಎಂಬ ನಂಬಿಕೆಯಿಂದ ಮುಂದೆ ಸಾಗೋಣ. ದೇವರಿಗೋಸ್ಕರವಾಗಿಯೇ ಕಾಯೋಣ. ಆತನೇ ನಮ್ಮನ್ನು ವಿಮೋಚಿಸುವಂತವನಾಗಿದ್ದಾನೆ. ಕರ್ತನೆ, ದಯಮಯ ಸ್ವಾಮಿ, ಕೃಪೆಯುಳ್ಳ ದೇವರೇ, ನಮ್ಮನ್ನು ಕೈ ಹಿಡಿದು ಬಲಪಡಿಸಿ ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದ್ದೇವೆ ತಂದೆಯೇ, ಆಮೇನ್.